A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಐತಿಹಾಸಿಕ ಆಲಮೇಲ ಪಟ್ಟಣದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದಲ್ಲಿ ಬ್ರಹ್ಮ ಬಾಬಾರವರ 57ನೇ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಜ್ಯೋತಿಯನ್ನ ಬೆಳಗಿಸುವುದರೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯದ ಕೇಂದ್ರ ಸಂಚಾಲಕಿ ಆಗಿರುವಂತಹ ರಾಜಯೋಗಿನಿ ಬ್ರಹ್ಮಕುಮಾರಿ ರೇಣುಕಾ ಅಕ್ಕನವರು ಹಾಗೂ ಗುರುರಾಜ ಧನಶ್ರೀ ಡಾಕ್ಟರ್ ಪಾಟೀಲ್ ಅಕ್ಕನವರು ಹಾಗೂ ಅಪ್ಪು ಅಣ್ಣ ಶೆಟ್ಟಿ ಅವರು ಹಾಗೂ ರಾಂಪುರ್ ಗ್ರಾಮದ ಪ್ರಕಾಶ್ ಕರ್ಪೂರ್ಮಠ್, ಅನಿಲ್ ದೊಡ್ಮನಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಚೆನ್ನಯ್ಯ ಸಾರಂಗಮಠ್ ಹಾಗೂ ಕುಮಾರ್ ಹಿರೇಮಠ್ ಹಾಗೂ ಮಲ್ಲು ಅಣ್ಣ ಚಾಗಶೆಟ್ಟಿ ಎಲ್ಲರೂ ಕೂಡಿ ಈ ಕಾರ್ಯಕ್ರಮವನ್ನ ಜ್ಯೋತಿಯನ್ನ ಬೆಳಗಿಸುವುದರೊಂದಿಗೆ ಉದ್ಘಾಟಿಸಲಾಯಿತು. ವರದಿಗಾರರು ವಸೀಂ ಗೋಗಿ, A9 news, Vijayapura.
ಬಾಬಾರವರ 57ನೆಯ ಸ್ಮೃತಿ ದಿನ. ಇವತ್ತಿನ ದಿನ ವಿಶೇಷವಾಗಿ ನೀವೆಲ್ಲ ನೋಡ್ತಿರ್ಬೋದು. ಫಸ್ಟ್ಗೆ ಇವ್ರು ನೋಡಿದ ತಕ್ಷಣ ಇವ್ರು ಗುರುಗಳೇನೋ, ಇವ್ರಿಗೆ ಇವ್ರು ಪರಮಾತ್ಮ ಅಂತ ಹೋಗ್ತಾರೇನೋ ಅಂತ ಅನೇಕರು. ಯಾರಂತಂದ್ರೆ ನಾವು ಹೇಳ್ತಾ ಇದ್ದೀವಿ, ಯಾರನ್ನ ಸೃಷ್ಟಿಕರ್ತ ಬ್ರಹ್ಮ ಆದಿದೇವ, ಅರ್ಥಾತ್ ಮೊದಲನೇ ಹೆಸರು ದಾದಾ ಲೇಖರಾಜ್ ಅಂತ ಹೇಳಿದ್ರು. 1876ನೇ ಇಸವಿಯಲ್ಲಿ ಸಿಂಧ್ ಹೈದರಾಬಾದಿನಲ್ಲಿ ಇವರ ಜನನ ಆಯಿತು. ಇವರು ಚಿಕ್ಕಂದಿನ ಒಂದು ಒಳ್ಳೆ ಧಾರ್ಮಿಕ ಸುಸಂಸ್ಕೃತ ಒಳ್ಳೆಯ ಮನೆತನದಲ್ಲಿ ಇವರ ಜನ್ಮ ಆಯ್ತು. ತಂದೆ ತಾಯಿಗಳು ಚಿಕ್ಕಂದಿನಿಂದಲೇ ಶರೀರ ಬಿಟ್ಟರು. ಚಿಕ್ಕಪ್ಪನ ಜೊತೆಯಲ್ಲಿ ಇವರು ಬೆಳೆದ್ರು. ದೊಡ್ಡ ವ್ಯಾಪಾರ ಇತ್ತು ಚಿಕ್ಕಪ್ಪನ ವ್ಯಾಪಾರ. ಚಿಕ್ಕಪ್ಪ ಏನ್ ವ್ಯಾಪಾರ ಮಾಡ್ತಿದ್ರು ಅಂದ್ರ ತುಪ್ಪದ ವ್ಯಾಪಾರ, ದೊಡ್ಡ ವ್ಯಾಪಾರ. ತುಪ್ಪದ ವ್ಯಾಪಾರ ಅಂದ್ರೆ ಸಣ್ಣದಲ್ರಿ, ದೊಡ್ಡ ವ್ಯಾಪಾರ. ಆನೆ ದಂತದ ವ್ಯಾಪಾರ, ಅನೇಕ ದೊಡ್ಡ ದೊಡ್ಡ ಬಿಸ್ನೆಸ್ಗಳು ದಾದಾ ಲೇಖರಾಜರವರ ಚಿಕ್ಕಪ್ಪನು ಇದ್ದು. ಅವ್ರ ಜೊತೆ ಜೊತೆ ಇವರು ಮಾಡ್ತಿದ್ರು ವ್ಯಾಪಾರ, ದವಸ ಧಾನ್ಯಗಳ ವ್ಯಾಪಾರ ಮಾಡ್ತಿದ್ರು. ಆಮೇಲೆ ದವಸ ಧಾನ್ಯ ಮಾಡ್ತಾ ಮಾಡ್ತಾ ಎಂತ ವ್ಯಾಪಾರ ಆದ್ರಂತಂದ್ರ ವಜ್ರದ ವ್ಯಾಪಾರಸ್ಥರಾದ್ರು. ನೋಡ್ರಿ, ಯಾರ್ಯಾರ ಭಾಗ್ಯ ಹೆಂಗಿರ್ತದ. ವಜ್ರವನ್ನ ಪರೀಕ್ಷಿಸುವಂತ ಶಕ್ತಿ ಇವರಲ್ಲಿತ್ತು. ಯಾವ ವಜ್ರಕ್ಕ ಎಷ್ಟು ಬೆಲೆ ಅನ್ನೋದು ಇವರಲ್ಲಿ ಪರೀಕ್ಷಿಸುವಂತಹ ಶಕ್ತಿ ಇವ್ರದಿತ್ತು. ಪ್ರಾರಂಭದಲ್ಲೇ ಭಕ್ತಿಯಲ್ಲಿ ನಂಬರ್ 1 ಭಕ್ತಿ.